ಸತ್ಯವೇದವು ಪ್ರಮುಖ ಭಾಗಗಳು, ಹಳೆಯ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಬಗ್ಗೆ ಮತ್ತಷ್ಟು ಮಾಹಿತಿ. ಸತ್ಯವೇದದಲ್ಲಿರುವ ವಿವಿಧ ಪ್ರಕಾರದ ಪುಸ್ತಕಗಳು, ಕಥೆಗಳು, ನಿಯಮಗಳು, ಕಾವ್ಯಗಳು, ಪ್ರವಾದನೆಗಳು ಇತ್ಯಾದಿ ಯಾವುವು? ಸತ್ಯವೇದವನ್ನು ಯಾರು ಬರೆದರು ಮತ್ತು ಅವರ ಹಿನ್ನೆಲೆ ಏನು? ಸತ್ಯವೇದದ ಮುಖ್ಯ ಸಂದೇಶ ಅಥವಾ ವಿಷಯ ಏನು? ಇಂದಿನ ಜಗತ್ತಿಗೆ ಸತ್ಯವೇದದ ಪ್ರಸ್ತುತತೆ ಏನು? ಸತ್ಯವೇದವನ್ನು ಹೇಗೆ ಓದುವುದು ಅಥವಾ ಅಧ್ಯಯನ ಮಾಡುವುದು ಹೇಗೆ? ಸತ್ಯವೇದವನ್ನು ಕನ್ನಡಕ್ಕೆ ಅನುವಾದಿಸಿದ್ದು ಹೇಗೆ? ಖಂಡಿತ ಸತ್ಯವೇದದ ಬಗ್ಗೆ ನೀವು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿ ಇಲ್ಲಿದೆ. ಸತ್ಯವೇದದ ಪ್ರಮುಖ ಭಾಗಗಳು ಹಳೆಯ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ. ಸತ್ಯವೇದವು ಬೈಬಲ್ ಎರಡು ಮುಖ್ಯ ಭಾಗಗಳನ್ನು ಹೊಂದಿದೆ. ಹಳೆಯ ಒಡಂಬಡಿಕೆ ಓಲ್ಡ್ ಟೆಸ್ಟಮೆಂಟ್ ಮತ್ತು ಹೊಸ ಒಡಂಬಡಿಕೆ ನ್ಯೂ ಟೆಸ್ಟಮೆಂಟ್. ಇವೆರಡೂ ಸೇರಿ ದೇವರಿಂದ ಮಾನವ ಕುಲಕ್ಕೆ ನೀಡಿದ ಸಂದೇಶಗಳನ್ನು ಒಳಗೊಂಡಿವೆ. ಹಳೆಯ ಒಡಂಬಡಿಕೆಯ ಇದು ಕ್ರಿಸ್ತಪೂರ್ವ ಅವಧಿಗೆ ಸೇರಿದ್ದು, ಸೃಷ್ಟಿ, ಮಾನವ ಕುಲದ ಪತನ, ಇಸ್ರಾಯೇಲ್ ಜನರ ಇತಿಹಾಸ, ದೇವರು ಅವರೊಂದಿಗೆ ಮಾಡಿದ ಒಡಂಬಡಿಕೆಗಳು, ನಿಯಮಗಳು, ಪ್ರವಾದನೆಗಳು ಮತ್ತು ಕ್ರಿಸ್ತನ ಬರುವಿಕೆಯ ನಿರೀಕ್ಷೆಗಳ ಬಗ್ಗೆ ಹೇಳುತ್ತದೆ. ಇದರಲ್ಲಿ ಸುಮಾರು 39 ಪುಸ್ತಕಗಳಿವೆ. ಹೊಸ ಒಡಂಬಡಿಕೆ ಇದು ಕ್ರಿಸ್ತನ ಜನನದ ನಂತರದ ಅವಧಿಗೆ ಸೇರಿದ್ದು, ಯೇಸು ಕ್ರಿಸ್ತನ ಜೀವನ, ಬೋಧನೆಗಳು, ಶಿಲುಬೆಯ ಮರಣ, ಪುನರುತ್ಥಾನ ಮತ್ತು ಸ್ವರ್ಗಾರೋಹಣದ ಬಗ್ಗೆ ಹೇಳುತ್ತದೆ. ಇದರ ಜೊತೆಗೆ ಆದಿ ಕ್ರೈಸ್ತ ಸಭೆಯ ಬೆಳವಣಿಗೆ, ಅಪೊಸ್ತಲರ ಪತ್ರಗಳು ಮತ್ತು ಲೋಕದ ಅಂತ್ಯದ ಬಗ್ಗೆ ಪ್ರವಾದನೆಗಳನ್ನು ಒಳಗೊಂಡಿದೆ. ಇದರಲ್ಲಿ ಸುಮಾರು 27 ಪುಸ್ತಕಗಳಿವೆ. ಸತ್ಯವೇದದಲ್ಲಿರುವ ವಿವಿಧ ಪ್ರಕಾರದ ಪುಸ್ತಕಗಳು. ಸತ್ಯವೇದವು ಕೇವಲ ಒಂದು ಪುಸ್ತಕವಲ್ಲ, ಬದಲಾಗಿ ವಿವಿಧ ಪ್ರಕಾರದ ಸಾಹಿತ್ಯಗಳನ್ನು ಒಳಗೊಂಡಿರುವ ಪುಸ್ತಕಗಳ ಸಂಗ್ರಹವಾಗಿದೆ. ಅವುಗಳಲ್ಲಿ ಕೆಲವು ಇಲ್ಲಿವೆ. ಕಥೆಗಳು. ಹಳೆಯ ಒಡಂಬಡಿಕೆಯಲ್ಲಿ ಜೆನೆಸಿಸ್, ಎಕ್ಸೋಡಸ್, ಯೆಹೋಶುವ, ನ್ಯಾಯಾಧೀಶರು, ಸಮುವೇಲ, ರಾಜರು, ಪೂರ್ವಕಾಲದ ವೃತ್ತಾಂತಗಳು ಮುಂತಾದವು ಇಸ್ರಾಯೇಲ್ ಜನರ ಇತಿಹಾಸ ಮತ್ತು ದೇವರೊಂದಿಗಿನ ಅವರ ಸಂಬಂಧದ ಬಗ್ಗೆ ಹೇಳುತ್ತದೆ. ಹೊಸ ಒಡಂಬಡಿಕೆಯಲ್ಲಿ ಸುವಾರ್ತೆಗಳು ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಯೇಸುವಿನ ಜೀವನವನ್ನು ವಿವರಿಸಿದರೆ, ಅಪೊಸ್ತಲರ ಕೃತ್ಯಗಳು ಆದಿ ಕ್ರೈಸ್ತ ಸಭೆಯ ಬೆಳವಣಿಗೆಗಳನ್ನು ನಿರೂಪಿಸುತ್ತವೆ. ನಿಯಮಗಳು. ಮುಖ್ಯವಾಗಿ ಹಳೆಯ ಒಡಂಬಡಿಕೆಯಲ್ಲಿ ನಿರ್ಗಮನಕಾಂಡ, ಯಾಜಕಕಾಂಡ, ಅರಣ್ಯಕಾಂಡ ಮತ್ತು ಧರ್ಮೋಪದೇಶ ಕಾಂಡಗಳಲ್ಲಿ ದೇವರು ಇಸ್ರಾಯೇಲ್ ಜನರಿಗೆ ನೀಡಿದ ನಿಯಮಗಳು, ಆಜ್ಞೆಗಳು ಮತ್ತು ಒಡಂಬಡಿಕೆಗಳ ಬಗ್ಗೆ ವಿವರಿಸಲಾಗಿದೆ. ಕಾವ್ಯಗಳು ಮತ್ತು ಜ್ಞಾನ ಸಾಹಿತ್ಯ. ಕೀರ್ತನೆಗಳು ದೇವರು ಸ್ತುತಿಗೀತೆಗಳು, ಜ್ಞಾನೋಕ್ತಿಗಳು, ವ್ಯಾವಹಾರಿಕ ಬುದ್ಧಿವಂತಿಕೆ, ಪ್ರಸಂಗಿ, ಜೀವನದ ಅರ್ಥದ ಬಗ್ಗೆ ಚಿಂತನೆ, ಪರಮಗೀತೆ, ಪ್ರೇಮಗೀತೆ ಮತ್ತು ಯೋಬ ದುಃಖ ಮತ್ತು ನಂಬಿಕೆಯ ಬಗ್ಗೆ ಈ ವರ್ಗಕ್ಕೆ ಸೇರಿವೆ. ಪ್ರವಾದನೆಗಳು.
ಯೆಶಾಯ, ಯೆರೆಮೀಯ, ಯೆಹೆಜ್ಕೇಲ, ದಾನಿಯೇಲ ಮತ್ತು 12 ಚಿಕ್ಕ ಪ್ರವಾದಿಗಳ ಪುಸ್ತಕಗಳು, ಯೆಹೋಶುವ, ಯೋವೇಲ ಇತ್ಯಾದಿ. ದೇವರ ಸಂದೇಶಗಳನ್ನು, ಭವಿಷ್ಯದ ಘಟನೆಗಳನ್ನು, ಪಾಪದ ವಿರುದ್ಧ ಎಚ್ಚರಿಕೆಗಳನ್ನು ಮತ್ತು ಮೆಸ್ಸೀಯನ ಬರುವಿಕೆಯ ಕುರಿತಾದ ಭವಿಷ್ಯವಾಣಿಗಳನ್ನು ಒಳಗೊಂಡಿವೆ. ಪತ್ರಗಳು. ಹೊಸ ಒಡಂಬಡಿಕೆಯಲ್ಲಿ ಅಪೊಸ್ತಲರಾದ ಪೌಲ, ಪೇತ್ರ, ಯೋಹಾನ, ಯಾಕೋಬ ಮತ್ತು ಯೂದ ಬರೆದ ಪತ್ರಗಳು ಕ್ರೈಸ್ತ ಸಿದ್ಧಾಂತ, ನೈತಿಕತೆ ಮತ್ತು ಸಭೆಯ ನಡವಳಿಕೆಗಳ ಬಗ್ಗೆ ಬೋಧಿಸುತ್ತವೆ. ಪ್ರಕಟಣೆ. ಹೊಸ ಒಡಂಬಡಿಕೆಯ ಕೊನೆಯ ಪುಸ್ತಕವಾದ ಪ್ರಕಟಣೆಯು ಭವಿಷ್ಯದ ಘಟನೆಗಳು, ಕ್ರಿಸ್ತನ ಎರಡನೆಯ ಬರುವಿಕೆ ಮತ್ತು ದೇವರ ಅಂತಿಮ ನ್ಯಾಯತೀರ್ಪಿನ ಬಗ್ಗೆ ದರ್ಶನಗಳನ್ನು ಹೊಂದಿದೆ. ಸತ್ಯವೇದವನ್ನು ಯಾರು ಬರೆದರು ಮತ್ತು ಅವರ ಹಿನ್ನೆಲೆ ಏನು? ಸತ್ಯವೇದವನ್ನು ಸುಮಾರು 1500 ವರ್ಷಗಳ ಅವಧಿಯಲ್ಲಿ ವಿಭಿನ್ನ ಕಾಲಘಟ್ಟಗಳಲ್ಲಿ ಸುಮಾರು 40 ವಿವಿಧ ಲೇಖಕರು ಬರೆದಿದ್ದಾರೆ. ಇವರೆಲ್ಲರೂ ದೇವರಿಂದ ಪ್ರೇರಿತರಾಗಿ ದೈವಿಕ ಪ್ರೇರಣೆ ಬರೆದಿದ್ದಾರೆ ಎಂದು ಕ್ರೈಸ್ತರು ನಂಬುತ್ತಾರೆ. ಈ ಲೇಖಕರ ಹಿನ್ನೆಲೆಗಳು ವೈವಿಧ್ಯಮಯವಾಗಿದ್ದವು. ಮೋಶೆ ಹಳೆಯ ಒಡಂಬಡಿಕೆಯ ಮೊದಲ ಐದು ಪುಸ್ತಕಗಳನ್ನು ಬರೆದವರು ಎಂದು ನಂಬಲಾಗಿದೆ. ಇವರು ಫರೋಹನ ಅರಮನೆಯಲ್ಲಿ ಬೆಳೆದವರು, ಆದರೆ ನಂತರ ಇಸ್ರಾಯೇಲ್ ಜನರನ್ನು ಈಜಿಪ್ಟಿನ ದಾಸ್ಯದಿಂದ ಬಿಡಿಸಿದವರು. ದಾವೀದ ಇಸ್ರಾಯೇಲಿನ ಮಹಾನ್ ರಾಜರಲ್ಲಿ ಒಬ್ಬರು ಮತ್ತು ಅನೇಕ ಕೀರ್ತನೆಗಳ ಲೇಖಕರು. ಇವರು ಮೂಲತಃ ಕುರುಬರಾಗಿದ್ದರು. ಸೊಲೊಮೋನ ದಾವೀದನ ಮಗ, ಜ್ಞಾನೋಕ್ತಿಗಳು, ಪ್ರಸಂಗಿ ಮತ್ತು ಪರಮಗೀತ ಪುಸ್ತಕಗಳನ್ನು ಬರೆದವರು ಎಂದು ನಂಬಲಾಗಿದೆ. ಯೆಶಾಯ, ಯೆರೆಮೀಯ, ಯೆಹೆಜ್ಕೇಲ, ದಾನಿಯೇಲ ಪ್ರಮುಖ ಪ್ರವಾದಿಗಳು, ರಾಜರು ಮತ್ತು ಜನರಿಗೆ ದೇವರ ಸಂದೇಶಗಳನ್ನು ಸಾರಿದರು. ಮತ್ತಾಯ ಯೇಸುವಿನ ಶಿಷ್ಯ, ಮೊದಲು ಸುಂಕ ವಸೂಲಿಗಾರರಾಗಿದ್ದರು. ಮಾರ್ಕ ಪೇತ್ರನ ಸಹಾಯಕ, ಅಪೊಸ್ತಲರ ಕೃತ್ಯಗಳಲ್ಲಿ ಉಲ್ಲೇಖಿತ. ಲೂಕ ವೈದ್ಯ, ಪೌಲನ ಸಹಪ್ರಯಾಣಿಕ. ಯೋಹಾನ ಯೇಸುವಿನ ಶಿಷ್ಯ, ಮೀನುಗಾರ. ಪೌಲ ಮೊದಲು ಕ್ರೈಸ್ತರನ್ನು ಹಿಂಸಿಸುತ್ತಿದ್ದ ಸೌಲ ಎಂಬ ಹೆಸರು ಹೊಂದಿದ್ದರು. ನಂತರ ಯೇಸುವಿನಿಂದ ಕರೆಯಲ್ಪಟ್ಟು ಮಹಾನ್ ಅಪೊಸ್ತಲರಾದರು. ಇವರು ಅಂದಿನ ಕಾಲದ ಮಹಾನ್ ವಿದ್ವಾಂಸರಲ್ಲಿ ಒಬ್ಬರು. ಪೇತ್ರ ಯೇಸುವಿನ ಶಿಷ್ಯ, ಮೀನುಗಾರ. ಈ ಲೇಖಕರು ವಿಭಿನ್ನ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಹಿನ್ನೆಲೆಗಳಿಂದ ಬಂದವರಾಗಿದ್ದರೂ ಅವರ ಬರವಣಿಗೆಗಳು ಅದ್ಭುತವಾಗಿ ಒಗ್ಗೂಡಿದ್ದವು, ಒಂದೇ ಮುಖ್ಯ ಸಂದೇಶವನ್ನು ಸಾರುತ್ತವೆ. ಸತ್ಯವೇದದ ಮುಖ್ಯ ಸಂದೇಶ ಅಥವಾ ವಿಷಯವೇನು? ಸತ್ಯವೇದದ ಮುಖ್ಯ ಸಂದೇಶವೆಂದರೆ ದೇವರ ರಕ್ಷಣಾ ಯೋಜನೆ. ಇದು ಮಾನವ ಕುಲದ ಪಾಪದಿಂದಾಗಿ ದೇವರು ಮತ್ತು ಮನುಷ್ಯರ ನಡುವೆ ಉಂಟಾದ ಸಂಬಂಧದ ಕಡಿತವನ್ನು ಸರಿಪಡಿಸಲು ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನ ಮೂಲಕ ಮಾಡಿದ ಏರ್ಪಾಡಿನ ಬಗ್ಗೆ ಹೇಳುತ್ತದೆ.
ಈ ಸಂದೇಶವನ್ನು ಹಲವಾರು ವಿಷಯಗಳ ಮೂಲಕ ವಿವರಿಸಲಾಗಿದೆ. ದೇವರ ಸಾರ್ವಭೌಮತ್ವ ಮತ್ತು ಪ್ರೀತಿ. ದೇವರು ಸೃಷ್ಟಿಕರ್ತ ಮತ್ತು ಸಕಲ ಲೋಕದ ಮೇಲೆ ಅಧಿಕಾರ ಹೊಂದಿರುವವನು. ಆತ ಮಾನವ ಕುಲವನ್ನು ಪ್ರೀತಿಸುತ್ತಾನೆ. ಮಾನವನ ಪಾಪ ಮತ್ತು ಅದರ ಪರಿಣಾಮಗಳು. ಮನುಷ್ಯರು ದೇವರ ಆಜ್ಞೆಯನ್ನು ಮೀರಿದರು. ಇದರಿಂದಾಗಿ ಪಾಪವು ಲೋಕಕ್ಕೆ ಬಂತು. ಪಾಪದ ಪರಿಣಾಮವಾಗಿ ಮರಣ ಮತ್ತು ದೇವರಿಂದ ಬೇರ್ಪಡುವಿಕೆ ಉಂಟಾಯಿತು. ಯೇಸುಕ್ರಿಸ್ತನ ರಕ್ಷಕ. ದೇವರು ತನ್ನ ಏಕೈಕ ಮಗನಾದ ಯೇಸುಕ್ರಿಸ್ತನನ್ನು ಲೋಕಕ್ಕೆ ಕಳುಹಿಸಿದನು. ಯೇಸುಕ್ರಿಸ್ತನು ಪಾಪವಿಲ್ಲದೆ ಬದುಕಿ ಶಿಲುಬೆಯಲ್ಲಿ ನಮ್ಮ ಪಾಪಗಳಿಗಾಗಿ ಮರಣ ಹೊಂದಿದನು ಮತ್ತು ಮೂರನೇ ದಿನ ಮತ್ತೆ ಜೀವಂತನಾಗಿ ಎದ್ದನು. ನಂಬಿಕೆಯ ಮೂಲಕ ರಕ್ಷಣೆ. ಯೇಸುಕ್ರಿಸ್ತನನ್ನು ರಕ್ಷಕನಾಗಿ ನಂಬುವ ಮೂಲಕ ಮಾನವರು ತಮ್ಮ ಪಾಪಗಳಿಂದ ಕ್ಷಮೆ ಪಡೆಯುತ್ತಾರೆ ಮತ್ತು ದೇವರಿಗೆ ಸಮಾಧಾನರಾಗುತ್ತಾರೆ. ನಿತ್ಯ ಜೀವ. ಯೇಸುವನ್ನು ನಂಬಿದವರಿಗೆ ದೇವರು ನಿತ್ಯ ಜೀವವನ್ನು ನೀಡುತ್ತಾನೆ. ದೇವರ ರಾಜ್ಯ ಮತ್ತು ಭವಿಷ್ಯದ ನಿರೀಕ್ಷೆ. ದೇವರು ತನ್ನ ರಾಜ್ಯವನ್ನು ಸ್ಥಾಪಿಸುತ್ತಾನೆ ಮತ್ತು ನೀತಿಯುಳ್ಳ ಹೊಸ ಭೂಮಿ ಮತ್ತು ಹೊಸ ಆಕಾಶವನ್ನು ಸೃಷ್ಟಿಸುತ್ತಾನೆ ಎಂಬ ಭರವಸೆ ಇದೆ. ಸತ್ಯವೇದದ ಪ್ರತಿಯೊಂದು ಪುಸ್ತಕವು ಈ ಮಹಾನ್ ರಕ್ಷಣಾ ಯೋಜನೆಯ ಒಂದಲ್ಲ ಒಂದು ಅಂಶವನ್ನು ವಿವರಿಸುತ್ತದೆ. ಇಂದಿನ ಜಗತ್ತಿಗೆ ಸತ್ಯವೇದದ ಪ್ರಸ್ತುತತೆ ಏನು? ಸತ್ಯವೇದವು ಸಾವಿರಾರು ವರ್ಷಗಳ ಹಿಂದೆ ಬರೆಯಲ್ಪಟ್ಟಿದ್ದರೂ ಇಂದಿನ ಜಗತ್ತಿಗೂ ಅತ್ಯಂತ ಪ್ರಸ್ತುತವಾಗಿದೆ. ನೈತಿಕ ಮಾರ್ಗದರ್ಶನ. ಸತ್ಯವೇದವು ಜೀವನದ ಪ್ರತಿಯೊಂದು ಅಂಶಕ್ಕೂ ನೈತಿಕ ಮಾರ್ಗದರ್ಶನ ನೀಡುತ್ತದೆ. ಪ್ರೀತಿ, ನ್ಯಾಯ, ದಯೆ, ಸತ್ಯಸಂಧತೆ, ಕ್ಷಮೆ ಮತ್ತು ಪ್ರಾಮಾಣಿಕತೆಯಂತಹ ಮೌಲ್ಯಗಳನ್ನು ಬೋಧಿಸುತ್ತದೆ. ಇವು ಯಾವುದೇ ಕಾಲಕ್ಕೂ ಸಾರ್ವತ್ರಿಕವಾಗಿವೆ. ಜೀವನದ ಅರ್ಥ ಮತ್ತು ಉದ್ದೇಶ. ಅನೇಕ ಜನರು ತಮ್ಮ ಜೀವನದ ಅರ್ಥ ಮತ್ತು ಉದ್ದೇಶಕ್ಕಾಗಿ ಹುಡುಕಾಟದಲ್ಲಿರುತ್ತಾರೆ. ಸತ್ಯವೇದವು ದೇವರ ಸೃಷ್ಟಿಯ ಭಾಗವಾಗಿ ತಮ್ಮ ಉದ್ದೇಶವನ್ನು ವಿವರಿಸುತ್ತದೆ ಮತ್ತು ನಮಗೆ ಭರವಸೆ ನೀಡುತ್ತದೆ. ಸಂಬಂಧಗಳ ಸುಧಾರಣೆ. ಕುಟುಂಬ, ಸ್ನೇಹಿತರು, ನೆರೆಹೊರೆಯವರು ಮತ್ತು ಶತ್ರುಗಳೊಂದಿಗಿನ ಸಂಬಂಧಗಳನ್ನು ಹೇಗೆ ಉತ್ತಮಪಡಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಸತ್ಯವೇದವು ಅಮೂಲ್ಯವಾದ ಸಲಹೆಗಳನ್ನು ನೀಡುತ್ತದೆ. ಆಂತರಿಕ ಶಾಂತಿ ಮತ್ತು ಭರವಸೆ. ಕಷ್ಟದ ಸಮಯಗಳಲ್ಲಿ ಸತ್ಯವೇದವು ಆಂತರಿಕ ಶಾಂತಿ, ಭರವಸೆ ಮತ್ತು ಧೈರ್ಯವನ್ನು ನೀಡುತ್ತದೆ. ದುಃಖ, ನಷ್ಟ ಮತ್ತು ಅನಿಶ್ಚಿತತೆಯನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಸಮಾಜ ಸುಧಾರಣೆ. ಸತ್ಯವೇದದ ಬೋಧನೆಗಳು ಪ್ರಪಂಚದಾದ್ಯಂತ ಅನೇಕ ಸಾಮಾಜಿಕ ಸುಧಾರಣೆಗಳಿಗೆ ಉದಾಹರಣೆಗಳಾಗಿವೆ.
ಗುಲಾಮಗಿರಿಯ ನಿರ್ಮೂಲನೆ, ಶಿಕ್ಷಣದ ಹಕ್ಕು, ಮಹಿಳಾ ಹಕ್ಕುಗಳು ಪ್ರೇರಣೆ ನೀಡಿವೆ. ದೇವರ ಅಸ್ತಿತ್ವ ಮತ್ತು ಉದ್ದೇಶದ ಅರಿವು. ಇಂದಿನ ವೈಜ್ಞಾನಿಕ ಮತ್ತು ಭೌತಿಕವಾದ ಜಗತ್ತಿನಲ್ಲಿಯೂ ಸತ್ಯವೇದವು ದೇವರ ಅಸ್ತಿತ್ವಕ್ಕೆ ಪುರಾವೆಗಳನ್ನು ನೀಡುತ್ತದೆ ಮತ್ತು ಆತನ ಉದ್ದೇಶಗಳನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸತ್ಯವೇದವು ಮಾನವನ ಸ್ವಭಾವ, ಸಮಾಜದ ಸಮಸ್ಯೆಗಳು ಮತ್ತು ದೇವರ ನ್ಯಾಯ ಮತ್ತು ಪ್ರೀತಿಯ ಬಗ್ಗೆ ಆಳವಾದ ಒಳನೋಟಗಳನ್ನು ನೀಡುತ್ತದೆ. ಸತ್ಯವೇದವನ್ನು ಹೇಗೆ ಓದುವುದು ಅಥವಾ ಅಧ್ಯಯನ ಮಾಡುವುದು? ಸತ್ಯವೇದವನ್ನು ಓದುವುದು ಅಥವಾ ಅಧ್ಯಯನ ಮಾಡುವುದು ಒಂದು ವೈಯಕ್ತಿಕ ಪ್ರಯಾಣ. ಕೆಲವು ಸಲಹೆಗಳು ಇಲ್ಲಿವೆ. ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಿ. ಸತ್ಯವೇದವನ್ನು ಅರ್ಥಮಾಡಿಕೊಳ್ಳಲು ದೇವರ ಮಾರ್ಗದರ್ಶನಕ್ಕಾಗಿ ಪ್ರಾರ್ಥಿಸಿ. ಸರಿಯಾದ ಆವೃತ್ತಿಯನ್ನು ಆರಿಸಿ. ನಿಮಗೆ ಸುಲಭವಾಗಿ ಅರ್ಥವಾಗುವ ಕನ್ನಡ ಅನುವಾದವನ್ನು ಆರಿಸಿಕೊಳ್ಳಿ. ಕನ್ನಡ ಸಾಮಾನ್ಯ ಭಾಷಾಂತರ KJV ಅಥವಾ ಕನ್ನಡ ಸರಳ ಭಾಷಾಂತರ ಲಭ್ಯವಿದೆ. ಕ್ರಮಬದ್ಧವಾಗಿ ಓದಿ. ಸತ್ಯವೇದವನ್ನು ಎಲ್ಲಿಂದಲೋ ಪ್ರಾರಂಭಿಸುವ ಬದಲು ಒಂದು ಕ್ರಮಬದ್ಧವಾದ ಯೋಜನೆ ಇಟ್ಟುಕೊಳ್ಳಿ. ಹೊಸದಾಗಿ ಪ್ರಾರಂಭಿಸುವವರಿಗೆ ಹೊಸ ಒಡಂಬಡಿಕೆಯ ಸುವಾರ್ತೆಗಳಿಂದ ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಪ್ರಾರಂಭಿಸುವುದು ಉತ್ತಮ. ಯೇಸುವಿನ ಜೀವನವನ್ನು ಅರ್ಥಮಾಡಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ನಂತರ ರೋಮಾಪುರದವರಿಗೆ ಬರೆದ ಪತ್ರ ಅಥವಾ ಕೀರ್ತನೆಗಳನ್ನು ಓದಬಹುದು. ಪೂರ್ತಿಯಾಗಿ ಓದಲು ಪ್ರತಿದಿನ ಸ್ವಲ್ಪ ಭಾಗಗಳನ್ನು ಓದುವ ಮೂಲಕ ಒಂದು ವರ್ಷದಲ್ಲಿ ಇಡೀ ಸತ್ಯವೇದವನ್ನು ಓದುವ ಯೋಜನೆಗಳನ್ನು ಅನುಸರಿಸಬಹುದು. ಅಧ್ಯಯನ ಸಾಧನಗಳನ್ನು ಬಳಸಿ. ಅಧ್ಯಯನ ಸತ್ಯವೇದಗಳು, ಸ್ಟಡಿ ಬೈಬಲ್ಸ್. ಇವು ಟಿಪ್ಪಣಿಗಳು, ನಕ್ಷೆಗಳು, ಅಡ್ಡ ಉಲ್ಲೇಖಗಳು ಮತ್ತು ವಿವರಣೆಗಳನ್ನು ಹೊಂದಿರುತ್ತವೆ. ಸತ್ಯವೇದ ನಿಘಂಟುಗಳು. ಪದಗಳ ಅರ್ಥವನ್ನು ಮತ್ತು ಐತಿಹಾಸಿಕ ಹಿನ್ನೆಲೆಯನ್ನು ತಿಳಿಯಲು ಕಾನ್ಕಾರ್ಡೆನ್ಸ್. ನಿರ್ದಿಷ್ಟ ಪದಗಳು ಸತ್ಯವೇದದಲ್ಲಿ ಎಲ್ಲಿವೆ ಎಂಬುದನ್ನು ಕಂಡುಹಿಡಿಯಲು ಮೊಬೈಲ್ ಅಪ್ಲಿಕೇಶನ್ಗಳು ಮತ್ತು ವೆಬ್ಸೈಟ್ಗಳು ನಂತಹವುಗಳು. ವಿವಿಧ ಅನುವಾದಗಳು, ಅಧ್ಯಯನ ಯೋಜನೆಗಳು ಮತ್ತು ಆಡಿಯೋ ಬೈಬಲ್ಗಳನ್ನು ನೀಡುತ್ತವೆ. ಆಲೋಚಿಸಿ ಮತ್ತು ಧ್ಯಾನಿಸಿ. ಓದಿದ ಭಾಗಗಳನ್ನು ಕೇವಲ ಓದಿ ಮುಗಿಸದೆ, ಅದರ ಅರ್ಥವೇನು, ನಿಮಗೆ ಹೇಗೆ ಅನ್ವಯಿಸುತ್ತದೆ ಎಂದು ಧ್ಯಾನಿಸಿ. ಟಿಪ್ಪಣಿಗಳನ್ನು ತೆಗೆದುಕೊಳ್ಳಿ. ಮುಖ್ಯ ಅಂಶಗಳನ್ನು, ನಿಮಗೆ ಪ್ರೇರಣೆ ನೀಡಿದ ವಚನಗಳನ್ನು ಬರೆದಿಟ್ಟುಕೊಳ್ಳಿ. ಗುಂಪು ಅಧ್ಯಯನ. ಇತರರೊಂದಿಗೆ ಸೇರಿ ಸತ್ಯವೇದವನ್ನು ಅಧ್ಯಯನ ಮಾಡುವುದು ವಿಭಿನ್ನ ದೃಷ್ಟಿಕೋನಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಚರ್ಚಿಸಲು ಸಹಾಯ ಮಾಡುತ್ತದೆ. ಓದಿದ್ದನ್ನು ಆಚರಣೆಗೆ ತರಲು ಪ್ರಯತ್ನಿಸಿ. ಸತ್ಯವೇದವನ್ನು ಓದುವ ಮುಖ್ಯ ಉದ್ದೇಶ ಅದರಲ್ಲಿರುವ ಬೋಧನೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು.
ಸತ್ಯವೇದವನ್ನು ಕನ್ನಡಕ್ಕೆ ಅನುವಾದಿಸಿದ್ದು ಹೇಗೆ? ಸತ್ಯವೇದವನ್ನು ಕನ್ನಡಕ್ಕೆ ಅನುವಾದಿಸುವ ಕಾರ್ಯವು ಸುದೀರ್ಘ ಇತಿಹಾಸವನ್ನು ಹೊಂದಿದೆ. ಕನ್ನಡ ಭಾಷೆಗೆ ಸತ್ಯವೇದವನ್ನು ತರಲು ಅನೇಕ ವಿದೇಶಿ ಮಿಷನರಿಗಳು ಮತ್ತು ಸ್ಥಳೀಯ ವಿದ್ವಾಂಸರು ಶ್ರಮಿಸಿದ್ದಾರೆ. ಮೊದಲ ಪ್ರಯತ್ನಗಳು. 19ನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷ್ ಮತ್ತು ಯುರೋಪಿಯನ್ ಮಿಷನರಿಗಳು, ವಿಶೇಷವಾಗಿ ಸೆರಾಂಪೋರ್ ಮಿಷನ್ನವರು ಭಾರತೀಯ ಭಾಷೆಗಳಿಗೆ ಸತ್ಯವೇದವನ್ನು ಅನುವಾದಿಸುವ ಕಾರ್ಯವನ್ನು ಪ್ರಾರಂಭಿಸಿದರು. ವಿಲಿಯಂ ಕೇರಿ ಮತ್ತು ಜಾನ್ ಹ್ಯಾಂಡಿ. ವಿಲಿಯಂ ಕೇರಿ ಅವರು ಬೈಬಲ್ ಅನ್ನು ಭಾರತೀಯ ಭಾಷೆಗಳಿಗೆ ಭಾಷಾಂತರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಜಾನ್ ಹ್ಯಾಂಡಿ ಅವರು 1809ರಲ್ಲಿ ಮಂಗಳೂರಿನಲ್ಲಿ ಬಾಸೆಲ್ ಮಿಷನರಿ ಸ್ಥಾಪಿಸಿದರು. ಅವರ ಪ್ರಯತ್ನಗಳ ಭಾಗವಾಗಿ ಕನ್ನಡದಲ್ಲಿ ಮೊದಲ ಹೊಸ ಒಡಂಬಡಿಕೆಯ ಅನುವಾದವು 1827ರಲ್ಲಿ ಹೊರಬಂದಿತು. ಸಂಪೂರ್ಣ ಸತ್ಯವೇದವು 1865ರಲ್ಲಿ ಪ್ರಕಟವಾಯಿತು. ಅನ್ನಾ ಟಿ. ಕ್ಯಾರೋಲ್ ಮತ್ತು ಬಿ. ಎಚ್. ರೈಸ್. ಬ್ರಿಟಿಷ್ ಮತ್ತು ಅಮೆರಿಕನ್ ಬೈಬಲ್ ಸೊಸೈಟಿಗಳ ಸಹಯೋಗದೊಂದಿಗೆ ಅನ್ನಾ ಟಿ. ಕ್ಯಾರೋಲ್ ಮತ್ತು ಬಿ. ಎಚ್. ರೈಸ್ ಅವರಂತಹ ವ್ಯಕ್ತಿಗಳು ಕನ್ನಡ ಬೈಬಲ್ ಅನುವಾದದಲ್ಲಿ ಮಹತ್ವದ ಕೊಡುಗೆ ನೀಡಿದ್ದಾರೆ. ಕನ್ನಡ ಬೈಬಲ್ ಸೊಸೈಟಿ. ಭಾರತೀಯ ಬೈಬಲ್ ಸೊಸೈಟಿಯ ಭಾಗವಾಗಿರುವ ಕನ್ನಡ ಬೈಬಲ್ ಸೊಸೈಟಿಯು ಕನ್ನಡ ಧರ್ಮಗ್ರಂಥ ಸಂಸ್ಥೆ ಕನ್ನಡದಲ್ಲಿ ಸತ್ಯವೇದದ ವಿವಿಧ ಅನುವಾದಗಳನ್ನು ಪ್ರಕಟಿಸುವ ಮತ್ತು ವಿವರಿಸುವ ಕಾರ್ಯವನ್ನು ಮುಂದುವರಿಸಿದೆ. ಇತ್ತೀಚಿನ ವರ್ಷಗಳಲ್ಲಿ ಸಾಮಾನ್ಯ ಭಾಷಾಂತರ ಮತ್ತು ಸರಳ ಭಾಷಾಂತರದಂತಹ ಹೆಚ್ಚು ಸುಲಭವಾಗಿ ಅರ್ಥವಾಗುವ ಅನುವಾದಗಳನ್ನು ಹೊರತರಲಾಗಿದೆ. ಈ ಅನುವಾದಗಳು ಮೂಲ ಹಿಬ್ರೂ ಹಳೆಯ ಒಡಂಬಡಿಕೆ ಮತ್ತು ಗ್ರೀಕ್ ಹೊಸ ಒಡಂಬಡಿಕೆ ಭಾಷೆಗಳಿಂದ ನೇರವಾಗಿ ಮಾಡಲ್ಪಟ್ಟಿವೆ. ಮೂಲ ಪಠ್ಯಕ್ಕೆ ನಿಷ್ಠವಾಗಿರಲು ಮತ್ತು ಕನ್ನಡ ಓದುಗರಿಗೆ ಸ್ಪಷ್ಟವಾಗಿ ಅರ್ಥವಾಗುವಂತೆ ಮಾಡಲು ಶ್ರಮಿಸಲಾಗಿದೆ. ಸತ್ಯವೇದದ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕಾಗಿದೆಯೇ ಅಥವಾ ನಿರ್ದಿಷ್ಟ ಭಾಗದ ಬಗ್ಗೆ ತಿಳಿದುಕೊಳ್ಳಲು ಇಷ್ಟಪಡುತ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್.